Hi, hello, welcome back to my YouTube channel. ನಾವು ಹಾಗೆ ಒಂದಿನ ಮನೆ ದೇವ್ರ ದೇವಸ್ಥಾನ ಇದೆ ಶಿವಂದು, ಅಲ್ಲಿ ದರ್ಶನ ಮಾಡ್ಕೊಬರೋಣ ಅಂತ ಹೋದ್ವಿ. ಆ ಟೈಮಲ್ಲಿ ಮಾಡಿದಂಥ ವಿಡಿಯೋ ಇದು. ನೋಡಲಿಕ್ಕೆ ನೋಡಿದಾಗೆಲ್ಲ ನೆನಪಾಯಿತು, ಇದನ್ನು ಜನಗಳು ನೋಡಿದರೆ ತುಂಬ ಇಷ್ಟಪಡ್ತಾರೆ ಅಂತ. ಹಾಗೆ ನಾವು ಇದನ್ನೊಂದು ವಿಡಿಯೋ ಮಾಡಿಕೊಂಡು ನಿಮಗೋಸ್ಕರ ಹಾಕೋಣ ಅಂತ ಬಂದೆ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ ಅನ್ನೋದಷ್ಟೇ ನನಗಿಲ್ಲಿ ನೆನಪಾಗುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ. ಜನರ ಪ್ರಾಣಕ್ಕಾಗಿ ಪ್ರಾಣವಾಯು ಬೇಕು, ಪ್ರಾಣವಾಯುವಿಗಾಗಿ ಪ್ರತಿಯೊಬ್ಬರೂ ಒಂದು ಗಿಡ ನೆಡಬೇಕು ಅನ್ನೋದು ಕೂಡ ಈ ನೋಡ್ತಾ ಇದ್ದರೆ ನೆನಪಾಗುತ್ತೆ. ಯಾಕಂದರೆ ಹೊರಗಿಂದ ಬಂದು ಮಲೆನಾಡು ಜೀವನ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ನಾವು ನಮ್ಮಲ್ಲೇ ಒಂದೊಂದು ಗಿಡ ನೆಡ್ತಾ ಬರ್ತೀವಿ ಅಂತ ಅಂದರೆ ಇಲ್ಲಿ ನಮ್ಮ ಪ್ರಪಂಚನೇ ಒಂದು ಮಲೆನಾಡಾಗಿ ನಾವು ಕನ್ವರ್ಟ್ ಮಾಡ್ಬೋದು ಅಂತ ನನಗನ್ಸುತ್ತೆ. ದಿನದ ಜಂಜಾಟಗಳಿಂದ ಆಗೊಮ್ಮೆ ಈಗೊಮ್ಮೆ ಹೊರಬನ್ನಿ, ಬೆಟ್ಟನ ಏರಿ, ನಿಸರ್ಗದ ಮಧ್ಯೆ ಒಂದಷ್ಟು ದಿನ ಕಳೆಯಿರಿ, ನಿಮ್ಮ ಅಂತರಾತ್ಮವನ್ನು ಹೀಗೆ ಆಗಾಗ ತೊಳೆಯುತ್ತೀರಿ ಅಂತ ಹೇಳಿದ್ದು ನೆನಪಾಗುತ್ತೆ. ಮಗುವಿನಷ್ಟು ಸರಳವಾಗುವ ತನಕ ಪರಮಾತ್ಮ ಲಭಿಸುವುದಿಲ್ಲ. ನೀನು ಗಳಿಸಿದ ಪ್ರಾಪಂಚಿಕ ಜ್ಞಾನವನ್ನೆಲ್ಲ ಮರೆತು ಮಗುವಿನಂತೆ ಆಗು, ಆಗ ನಿನಗೆ ಪರಮಾತ್ಮ ಎಂಬ ಅಂತರಾತ್ಮದ ಸತ್ಯ ಲಭಿಸುತ್ತದೆ ಎಂಬುದು ಕೂಡ ನನಗೆ ನೆನಪಾಯಿತು. ಅದಕ್ಕೆ ಹೇಳೋದು, ಮಕ್ಕಳಂತೆ ನಾವು ಜೊತೆಗಿದ್ರೆ ಸಾಕು, ಅವ್ರ ಜೊತೆಗೆ ಎಷ್ಟು ಟೈಮ್ ಕಳಿತೀವಿ ಅನ್ನೋದೇ ಗೊತ್ತಾಗಲ್ಲ. ಈ ಜಗದ ಜಾತ್ರೆಯಲ್ಲಿ ಸಾಗುವ ಬದುಕಿನ ಬಂಡಿ ಬಂಡಿಯಾಗಿಯೇ ಸಾಗಬಾರದು, ನೂರಾರು ಜನರು ತಲೆ ಎತ್ತಿ ನೋಡುವ ತೇರಾಗಬೇಕು ಅನ್ನೋದು ಕೂಡ ನೆನಪಾಗುತ್ತೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಈ ನೇಚರ್. ಆಗಿ ಹೋದ ಕ್ಷಣಗಳ ಬಗ್ಗೆ ಚಿಂತಿಸಬೇಡ, ಅದು ಕಂಬನಿ ತರುತ್ತದೆ. ಮುಂದೆ ಆಗುವ ಕ್ಷಣಗಳ ಬಗ್ಗೆ ಚಿಂತಿಸಬೇಡ, ಅದು ಗಾಬರಿ ತರುತ್ತದೆ. ಇಂದಿನ ಕ್ಷಣಗಳನ್ನು ಖುಷಿಯಿಂದ ಸ್ವೀಕರಿಸಿ, ಅದು ಉಲ್ಲಾಸ ತರುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು ನಂದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂಥ ತುಂಬ ನೇಚರ್, ಪ್ರಕೃತಿ ದತ್ತವಾಗಿ ಏನೇನು ನೋಡ್ಬೋದು ಅಂಥ ವಿಡಿಯೋಗಳು ನೋಡಬೇಕು ಅಂದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನನ್ನ ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ಸಿಗ್ತಾ ಬರುತ್ತೆ. ಈಗ ನಾವು ಈ ದರ್ಶನ ಮುಗಿದ್ಮೇಲೆ ನಾವು ನಮ್ಮ ಮನೆ ಕಡೆಗೆ ಹೋಗೋಣ ಅಂತ ವಾಪಸ್ಸಾದ್ವಿ. ಬಟ್ ಇದು ಮಳೆಗಾಲದ ವಿಡಿಯೋ ಆದ್ರೂ ನೋಡಿದಾಗೆಲ್ಲ ನೋಡ್ತಾನೆ ಇರಬೇಕನ್ಸುತ್ತೆ. Thank you.